ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಸೌರ ಪಂಪ್ ಸೆಟ್ಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ರೈತ ಬಾಂಧವರಿಗೆ ಈ ಒಂದು ಉಚಿತವಾಗಿ ಸೌರ ಪಂಪ್ ಸೆಟ್ ಪಡೆಯೋದಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಕರ್ನಾಟಕ ಸರ್ಕಾರದ ವತಿಯಿಂದ. ಸೋಲಾರ್ ಪಂಪ್ ಸೆಟ್ ಅಂತ ಕರಿತೀವಲ್ಲ, ಇದಕ್ಕೆ ನಾನು ಅರ್ಜಿಯನ್ನು ಸಲ್ಲಿಸೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡಿದೆ ನೋಡಿ, ಅರ್ಥ ಆಗುತ್ತೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಗೂಗಲ್ ಸರ್ಚಲ್ಲಿ ಸೌರ ಮಿತ್ರ ಅಂತ ಸರ್ಚ್ ಮಾಡಿ. ಸೌರ ಮಿತ್ರ ಡಾಟ್ ಕಾಮ್ ಅಂತ ವೆಬ್ಸೈಟು ಇದನ್ನು ಸರ್ಚ್ ಮಾಡಿ. ಇದಕ್ಕೆ ಪ್ರಧಾನಮಂತ್ರಿ ಕುಸುಮ ಯೋಜನೆ ಅಂತ ಕೂಡ ಕರೀತಾರೆ. ಮೇಲ್ಗಡೆ ಕೂಡ ಬರ್ತಾ ಇದೆ ಪ್ರಧಾನಮಂತ್ರಿ ಕುಸುಮ ಬಿ ಯೋಜನೆ ಅಂತ. ಇಲ್ಲಿ ಓಪನ್ ಮಾಡ್ಕೊಂಡ ನಂತರ ನಿಮಗೆ ಡೈರೆಕ್ಟಾಗಿ ಈ ರೀತಿ ಪಾಪಪ್ ವಿಂಡೋ ಓಪನ್ ಆಗುತ್ತೆ. ರೈತರುಗಳಿಗೆ ಈ ಕೆಳಕಂಡ ಆದ್ಯತೆ ಮೇರೆಗೆ ಸೌರ ಪಂಪ್ ಸೆಟ್ಗಳನ್ನು ಅಳವಡಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಆದ್ಯತೆ ಒಟ್ಟು ನಾಲ್ಕು ಆದ್ಯತೆಯನ್ನು ಕೊಟ್ಟಿದ್ದಾರೆ. ಪ್ರಿಫರೆನ್ಸ್ ಒಟ್ಟು ನಾಲ್ಕು ಪ್ರಿಫರೆನ್ಸ್ ಇದಾವೆ. ಈ ನಾಲ್ಕು ಪ್ರಿಫರೆನ್ಸನ್ನು ಓದ್ಕೊಳ್ಳಿ, ಯಾಕಂದ್ರೆ ಇದನ್ನೆಲ್ಲನೂ ಓದ್ತಾ ಹೋದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಸೊ ಭಾಳಷ್ಟಿದೆ. ಸೊ ಇದನ್ನು ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ, ನೋಡ್ಕೋಬೋದು ಯಾವ ರೀತಿ ಇದನ್ನು ಆಯ್ಕೆ ಮಾಡ್ತಾರೆ, ಹೇಗೆ ಅಂತ ಎಲ್ಲನೂ ವಿವರವಾಗಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಒಂದು ಕುಟುಂಬಕ್ಕೆ ಒಂದು ಸೌರ ಕೃಷಿ ಪಂಪ್ ಅಂತ ಕೊಟ್ಟಿದ್ದಾರೆ. ಒಂದು ಕುಟುಂಬಕ್ಕೆ ಒಂದು ಮಾತ್ರ ಸಿಗುತ್ತೆ. ನೀವು ಎರಡು ಮೂರು ಅರ್ಜಿ ಸಲ್ಲಿಸಿದರೆ ಕುಟುಂಬದಲ್ಲಿ ಒಂದೇ ಮಾತ್ರ ಕೊಡುವುದು ಅಂತ ಕೊಟ್ಟಿದ್ದಾರೆ. ವಿಶೇಷ ಸೂಚನೆಯಲ್ಲಿ ಒಂದು ಕುಟುಂಬಕ್ಕೆ ಒಂದೇ ಸೌರ ಪಂಪ್ ಸೆಟ್ ಅನ್ನ ಕೊಡಲಾಗ್ತಾ ಇದೆ ರೈತರಿಗೆ. ಇದನ್ನ ಇಂಟು ಮಾಡ್ಕೊಳ್ಳಿ, ಕ್ಯಾನ್ಸಲ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಎನರ್ಜಿ ಡಿಪಾರ್ಟ್ಮೆಂಟ್, ಇಂಧನ ಇಲಾಖೆ, government of Karnataka, solar agriculture pump set scheme. ಇಲ್ಲಿ ಯಾವ you already paid any amount for the connection ಅಂತ ಕೊಟ್ಟಿದ್ದಾರೆ. ನೀವು ಈಗಾಗಲೇ ಈ ಒಂದು ಯೋಜನೆಗೆ ಅಮೌಂಟ್ ಪಾವತಿಸಿದ್ದೀರಾ ಅಂತ ಕೇಳ್ತಾ ಇದೆ. ಅಮೌಂಟ್ ಯಾವ ರೀತಿ ಪಾವತಿಸಿದ್ರೆ ಎಸ್ ಅಂತ ಕ್ಲಿಕ್ ಮಾಡಬೇಕು. ಯಾವ ಥರ ಪಾವತಿಸಿಲ್ಲ ಅಂದರೆ ಇಲ್ಲಿ ನೋ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಾನು ಯಾವ ಥರ ಇಲ್ಲಿ ಅಮೌಂಟ್ ಪೇ ಮಾಡಿಲ್ಲ, ಸೊ ಹಾಗಾಗಿ ಇಲ್ಲಿ ನೋ ಅಂತ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಮೊದಲಿಗೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡ್ಬೇಕಂತ ಕೇಳ್ತಾ ಇದೆ. ಆಧಾರ್ ಕಾರ್ಡನ್ನು ಅಂದರೆ ಯಾರ್ದು ಪಂಪ್ ಸೆಟ್ ತೊಗೋಬೇಕು ಅಂದ್ಕೊಂಡಿರ, ಯಾರ್ದು ಜಮೀನು ಇರುತ್ತೆ, ಹೊಲ ಇರುತ್ತೆ, ಅವ್ರದ್ದು ಒಂದು ಆಧಾರ್ ಕಾರ್ಡನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಅದಾದ ನಂತರ ಇಲ್ಲಿ ಮೊಬೈಲ್ ನಂಬರ್ ಕೇಳ್ತಾ ಇದೆ, ಮೊಬೈಲ್ ನಂಬರ್ ಎಂಟ್ರಿ ಮಾಡಿ. ನಾನಿಲ್ಲಿ ಯಾವುದೇ ಥರ ಇನ್ಫಾರ್ಮೇಷನ್ನ ಎಂಟ್ರಿ ಮಾಡಿ ಫಿಲಪ್ ಮಾಡಿ ನಿಮಗೆ ತೋರಿಸ್ತಾ ಇಲ್ಲ, ಯಾಕಂದರೆ ಅದನ್ನು ಪ್ರಿಂಟ್ ಫಿಲ್ ಮಾಡಿದರೆ ಮತ್ತೆ ಅದನ್ನು ನಾವು ಬ್ಲರ್ ಮಾಡಿ ಇಡಬೇಕಾಗುತ್ತೆ. ಸೊ ಹಾಗಾಗಿ ಯಾವುದೇ ಥರ ತೋರಿಸೋಗಿಲ್ಲ ಯೂಟ್ಯೂಬಲ್ಲಿ. ಹಾಗಾಗಿ ಜಸ್ಟ್ ಹೇಳ್ಕೊಡ್ತೀನಿ ಯಾವ್ಯಾವ ಕಾಲಮಲ್ಲಿ ಬಾಕ್ಸಲ್ಲಿ ಏನು ಫಿಲಪ್ ಮಾಡ್ಬೇಕಂತ. ಸೊ ಅದಾದ ನಂತರ ಕರ್ನಾಟಕ ಸ್ಟೇಟು ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿದೆ. ಅದಾದ ನಂತರ ಡಿಸ್ಟಿಕ್ಕು ಡಿಸ್ಟಿಕ್ಕು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಿಮ್ಮ ಒಂದು ಸ್ವಂತ ಜಿಲ್ಲೆ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿ. ಮಾಡಿದ ನಂತರ ಇಲ್ಲಿ ಲ್ಯಾಂಡ್ ತಾಲೂಕು ಅಂತ ಕೇಳ್ತಾ ಇದೆ. ಹೊಲ ಅಥವಾ ಜಮೀನು ಇರುವಂಥ ತಾಲೂಕನ್ನು ಇಲ್ಲಿ ಸೆಲೆಕ್ಟನ್ನು ಮಾಡ್ಕೋಬೇಕು ನೀವು.
ಸೆಲೆಕ್ಟ್ ಮಾಡ್ಕೊಂಡ ನಂತರ ಲ್ಯಾಂಡ್ ಹೋಬಳಿ ಕೇಳುತ್ತೆ. ಜಮೀನು ಇರುವಂಥ ಹೋಬಳಿ ಯಾವುದಿದೆ ಅಂತ ನಿಮ್ಗೆ ಗೊತ್ತಿರಬೇಕು. ಗೊತ್ತಿಲ್ಲ ಅಂದರೆ ಪಾಣಿಯಲ್ಲಿರುತ್ತೆ, ಆರ್ ಟಿ ಸಿ ಪಾಣಿಯಲ್ಲಿರುತ್ತೆ, ಅದನ್ನು ನೋಡಿಕೊಂಡು ಸೆಲೆಕ್ಟನ್ನು ಮಾಡಿ. ಅದಾದ ನಂತರ ಲ್ಯಾಂಡ್ ವಿಲೇಜು, ಯಾವೊಂದು ವಿಲೇಜ್ನಲ್ಲಿ, ಗ್ರಾಮದಲ್ಲಿ ಅಥವಾ ಸೀಮೆಯಲ್ಲಿ ನಿಮ್ಮ ಒಂದು ಹೊಲ ಇದೆಯೋ ಜಮೀನು, ಅದನ್ನು ಹೆಸರನ್ನು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಸಬ್ ಡಿವಿಷನ್ ಆಟೋಮೆಟಿಕ್ಕಾಗಿ ಬಂದಿದೆ ನೋಡಿ. ಇಲ್ಲಿ ಸಬ್ ಡಿವಿಷನು ಆಟೋಮೆಟಿಕ್ಕಾಗಿ ಬಂದಿದೆ. ಇಲ್ಲಿ ಡಿವಿಷನ್ನು ತೋರಿಸ್ತಾ ಇದೆ, ಬಟ್ ಇಲ್ಲಿ ನಿಮ್ಮದು ಡಿವಿಷನ್ನು ಎಲ್ಲನೂ ಆಟೋಮೆಟಿಕ್ಕಾಗಿ ತಾನೇ ಬರುತ್ತೆ. ಸೊ ಅದನ್ನೇನು ಚೇಂಜ್ ಮಾಡ್ಕೋಗಿಲ್ಲ. ಸರ್ಕಲ್ಲು, ಡಿವಿಷನ್ನು, ಝೋನು ಮತ್ತು ರೀಜಿಯನ್ನು ಎಲ್ಲನೂ ಕೂಡ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿದೆ. ಅದಾದ ನಂತರ ಇಲ್ಲಿ ಸರ್ವೆ ನಂಬರ್ ಕೇಳ್ತಾ ಇದೆ ನೋಡಿ. ಸರ್ವೆ ನಂಬರ್ ಅಂತ ಅದನ್ನು ಎಂಟ್ರ್ ಮಾಡಬೇಕು. ಇಲ್ಲಿ ಈ ಕಾಲಮ್ನಲ್ಲಿ ಸರ್ವೆ ನಂಬರ್ನ ಎಂಟ್ರ್ ಮಾಡಿ. ಸರ್ವೆ ನಂಬರ್ ಎಂಟ್ರ್ ಮಾಡಿದ ನಂತರ ಇಸ್ಸ ನಂಬರ್ ಕೇಳುತ್ತೆ. ಸ್ವಲ್ಪ ಲೋಡಿಂಗ್ ತಗೊಳುತ್ತೆ. ಸರ್ವೆ ನಂಬರ್ ಹಾಕಿದ ನಂತರ ಇಸ್ಸ ನಂಬರ್ ಕೇಳುತ್ತೆ. ಇಸ್ಸ ನಂಬರನ್ನು ಸೆಲೆಕ್ಟ್ ಮಾಡಿ. ಇಸ್ಸ ನಂಬರ್ ಸೆಲೆಕ್ಟ್ ಮಾಡಿದ ನಂತರ ನೆಕ್ಸ್ಟ್ ಲ್ಯಾಂಡ್ ಓನರ್ಸ್ ಅಂತ ಕೇಳುತ್ತೆ. ಸೊ ಇಲ್ಲಿ ಲ್ಯಾಂಡ್ ಓನರ್ಸ್ ಹೆಸರು ಆಟೋಮೆಟಿಕ್ಕಾಗಿ ಈ ಲಿಸ್ಟಲ್ಲಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾನು ಸ್ವಲ್ಪ ಹೈಡ್ ಮಾಡಿದ್ದೀನಿ, ತೋರಿಸಾಗಿಲ್ಲ ಹೆಸರನ್ನು. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು ಸರಿಯಾದದನ್ನು. ಸರ್ವೆ ನಂಬರಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನದ್ದು ಕೂಡ ಹೆಸರಲ್ಲಿ ತೋರಿಸುತ್ತೆ. ಅದನ್ನು ಹೆಸರನ್ನು ಸೆಲೆಕ್ಟ್ ಮಾಡಿ ಮಾಡಿದ ನಂತರ ಹೆಸರು ಕೂಡ ಆಟೋಮೆಟಿಕ್ಕಾಗಿ ಇಲ್ಲಿ ಬರುತ್ತೆ. ಸೊ ಅದನ್ನು ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ. ಇಲ್ಲಿ ಫಾದರ್ ಅಂತ ಹಸ್ಬೆಂಡ್ ನೇಮ್ ಅಂತ ಕೇಳ್ತಾ ಇದೆ, ಅವ್ರ ಹೆಸರನ್ನು ಇಲ್ಲಿ ಎಂಟರ್ ಮಾಡಿ. ಇಲ್ಲಿ ಸರ್ನೇಮ್ ಅಂತ ಬಂದಿದೆ, ಸರ್ನೇಮ್ ಆಟೋಮೆಟಿಕ್ಕಾಗಿ ಬಂದಿದೆ. ಅದು ನಿಮ್ಗೇನು ಬೇಕಾಗಿಲ್ಲ ಅಂದರೆ ಇಲ್ಲಿ ಎಂಟರ್ ಮಾಡ್ಕೋಬೋದು. ಬೇಕಾಗಿಲ್ಲ ಅಂದರೆ ನೀವು ಇದನ್ನು ಅಳಗ್ ಸಿಗಿಸಿ ಬೇರೆದೇನಿದೆ ನಿಮ್ಮದು ತಪ್ಪಾಗಿ ಏನು ಬಂದಿದ್ರೆ ಅದನ್ನು ಸರಿಯನ್ನು ಮಾಡ್ಕೋಬೋದು. ಸೊ ಅದಾದ ನಂತರ ಎಷ್ಟು ಎಕರೆ ಇದೆ ಅಂತ ಆಟೋಮೆಟಿಕ್ಕಾಗಿ ಇಲ್ಲಿ ತೋರಿಸ್ತಾ ಇದೆ. ಎಕರೆ ಗುಂಟ ಎಷ್ಟಿದೆ ಆಟೋಮೆಟಿಕ್ಕಾಗಿ ಬಂದಿದೆ ಇಲ್ಲಿ. ಸೊ ಅದಾದ ನಂತರ ಇಲ್ಲಿ ಫ್ರ್ಯಾಕ್ಷನಲ್ ಗುಂಟ ಅಂತಿದೆ, ಜೀರೋ ಬಂದಿದೆ. Type of land holders, land holders self ಅಂತ ಬಂದಿದೆ. ಇಲ್ಲಿ ಕ್ಯಾಟಗರಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, S C S T general ಅಂತ ಏನಿದೆ. ಸೊ ಇದು ಯಾವುದಿದೆ ನಿಮ್ಮದು ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಜೆಂಡರ್ ಕೇಳ್ತಾ ಇದೆ, ಮೇಲ್ ಆರ್ ಫೀಮೇಲ್ ಅಂತ, ಅದನ್ನು ಸೆಲೆಕ್ಟ್ ಮಾಡಿ. ಮಾಡಿದ ನಂತರ ಇಲ್ಲಿ ಇಮೇಲ್ I D ಕೇಳ್ತಾ ಇದೆ.
ಇಲ್ಲಿ ಇಮೇಲ್ I D ಕೇಳ್ತಾ ಇದೆ, ಇಮೇಲ್ I D ಹಾಕ್ಕೊಳ್ಳಿ. ಇಮೇಲ್ ಹಾಕ್ಕೊಂಡು ಸಬ್ಮಿಟ್ ಅಪ್ಲಿಕೇಶನ್ ಅಂತಿದೆ ನೋಡಿ ಇಲ್ಲಿ. ಈ ಒಂದು ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಅಂತ ಕೊಟ್ಟ ನಂತರ ನಿಮಗೆ ಈ ರೀತಿಯಾಗಿ ಬಂದಿದೆ, ಬೆನಿಫಿಷರಿ ಸಕ್ಸಸ್ಫುಲ್ ಅಂತ. ನೋಡಿ ಇಲ್ಲಿ beneficiary O T P verification ನಿಮಗೆ ಬಂದಿರುವಂಥ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಬೇಕು. ಆ ಒಂದು ಒ ಟಿ ಪಿ ಹಾಕಿ ನೀವು ಇಲ್ಲಿ ವೆರಿಫೈ ಅಂತ ಕೊಡಿ. ಇಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ, ಹಾಕಿ ಇಲ್ಲಿ ವೆರಿಫೈ ಅಂತ ಕ್ಲಿಕ್ ಮಾಡಿ. ಸ್ವಲ್ಪ ಲೋಡಿಂಗ್ ತೊಗೊಳುತ್ತೆ, ವೇಟ್ ಮಾಡಿ. ಇಲ್ಲಿ ಬೆನಿಫಿಷರಿ ಲಾಗಿನ್ನು ಅಪ್ಲಿಕೇಶನ್ ನಂಬರ್ ಕೇಳ್ತಾ ಇದೆ. ಸೊ ಅಪ್ಲಿಕೇಶನ್ ನಂಬರ್ ಹಾಕಿ ನಿಮಗೆ ಒಂದು ಮೆಸೇಜ್ ಬಂದಿರುತ್ತೆ. ಆ ಒಂದು ಮೆಸೇಜ್ನಲ್ಲಿ ನಿಮಗೆ beneficiary application user name, password ಇಲ್ಲಿ ಹಾಕೋದಿರುತ್ತೆ. ಸೊ ಇಲ್ಲಿ ಅಪ್ಲಿಕೇಶನ್ ನಂಬರ್ನ ಹಾಕಬೇಕು. ಅಪ್ಲಿಕೇಶನ್ ನಂಬರು ಮತ್ತು ಪಾಸ್ವರ್ಡ್ ಕೂಡ ಬಂದಿರುತ್ತೆ ನಿಮ್ಮ ಒಂದು ಮೊಬೈಲ್ಗೆ. ಯಾವ ನಂಬರ್ ಕೊಟ್ಟಿರ್ತೀರ ಆ ಒಂದು ಮೊಬೈಲ್ಗೆ ಬಂದಿರುತ್ತೆ, ನೋಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಿ ನಿಮ್ಮ ಒಂದು ಪಾಸ್ವರ್ಡ್ ಹಾಕಿ ಇಲ್ಲಿ ಲಾಗಿನ್ ಅಂತಿದೆ ನೋಡಿ, ಈ ಒಂದು ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯೂಸರ್ ಐಡಿ ಪಾಸ್ವರ್ಡ್ ಹಾಕಿ ಲಾಗಿನನ್ನು ಕೊಟ್ಟಿದ್ದೀನಿ. ನೋಡಿ ಇಲ್ಲಿ ಬಂದಿದೆ Karnataka solar agriculture pump set Kusuma component B scheme ಅಂತ ಬಂದಿದೆ. ಮತ್ತು ಇಲ್ಲಿ register date, application number, beneficiary name, mobile number, scheme type ನೋಡಿ, ಸ್ಕೀಮ್ ಸ್ಟೇಟ್ ಸೆಂಟ್ರಲ್ ಬೆನಿಫಿಷರಿ ಅಂತ ಬಂದಿದೆ. Scheme category, scheme sub category, solar pump ಅಂತ ಬಂದಿದೆ. ಅಪ್ಲಿಕೇಶನ್ ಸ್ಟೇಟಸು ಇನ್ಕಂಪ್ಲೀಟ್ ಫಾರ್ಮ್ ಅಂತ ಬಂದಿದೆ ನೋಡಿ. ಮತ್ತು ವೆಂಡರ್ ನೇಮು, ಡಿಸ್ಕ್ರಿಪ್ಷನ್ ಏನು ಬಂದಿಲ್ಲ. ಸೊ ಇಲ್ಲಿ ಆದ ನಂತರ ಕಂಪ್ಲೀಟ್ your form ಅಂತ ಬಂದಿದೆ, ಗೋ ಅಹೆಡ್ ಅಂತ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಮತ್ತೆ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ ನೋಡಿ. Application for a new off grid solar pump or replacement of existing diesel pump with solar pump ಅಂತ ಕೊಟ್ಟಿದ್ದಾರೆ. Is existing diesel pump ಅಂತ ಕೇಳ್ತಾ ಇದೆ. ಡೀಸೆಲ್ ಪಂಪ್ ಯೂಸರ್, ನೀವು ಆಲ್ರೆಡಿ ಒಂದು ಡೀಸೆಲ್ ಪಂಪ್ ಇಂಜಿನನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಇಲ್ಲಿ ಎಸ್ ಆರ್ ನೋ ಅಂತ ಕೇಳ್ತಾ ಇದೆ. ನಿಮ್ಮ ಹತ್ರ ಇದ್ದರೆ ಆಲ್ರೆಡಿ ಎಸ್ ಅಂತ ಕೊಡಬೇಕು, ಇಲ್ಲಾಂದರೆ ನೋ ಅಂತ ಕ್ಲಿಕ್ ಮಾಡಿ. ಸೊ ಅದಾದ ನಂತರ ಇಲ್ಲಿ ಮತ್ತೆ ನಿಮಗೆ ಆವಾಗಲೇ ಏನು ಫಿಲ್ ಮಾಡಿದರೆ ಅದೆಲ್ಲ ಇಲ್ಲಿ ಡಾಟಾ ಕೆಳಗಡೆ ಶೋ ಆಗುತ್ತೆ ನಿಮಗೆ. ಒಂದ್ಸಲ ನೋಡ್ಕೊಳ್ಳಿ ಸರಿಯಾಗಿದೆ ಅಂತ ನೋಡಿಕೊಂಡು ಅಪ್ಲಿಕೆಂಟ್ ರೆಸಿಡೆಂಟಲ್ ಅಡ್ರೆಸ್ ಕೇಳ್ತಾ ಇದೆ. ಇಲ್ಲಿ ರೆಸಿಡೆಂಟಲ್ ಅಡ್ರೆಸ್ಸನ್ನು ಎಂಟ್ರ್ ಮಾಡಬೇಕು. ಇಲ್ಲಿ street name, address, full address, street name, ಡಿಸ್ಟಿಕನ್ನು select ಮಾಡಿ, ನಿಮ್ಮ ಒಂದು ಸ್ವಂತ ಜಿಲ್ಲೆ, ಜಿಲ್ಲೆ ಆದ ತಾಲೂಕು ಸೆಲೆಕ್ಟ್ ಮಾಡಿ, ತಾಲೂಕು ಆದಮೇಲೆ ಹೋಬಳಿಯನ್ನು ಸೆಲೆಕ್ಟ್ ಮಾಡಿ, ಆನಂತರ ವಿಲೇಜನ್ನು ಸೆಲೆಕ್ಟ್ ಮಾಡಿ.
ಅದನ್ನು ಪಿನ್ ಕೋಡ್ ಹಾಕ್ಕೊಳ್ಳಿ. ಪಿನ್ ಕೋಡ್ ಗೊತ್ತಿಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇರುತ್ತೆ, ಅದು ನೋಡ್ಕೊಂಡು ಎಂಟರ್ ಮಾಡಿ. ಅದಾದ ನಂತರ ಇರಿಗೇಷನ್ ಸೋರ್ಸ್ ಇನ್ಫಾರ್ಮೇಷನ್ ಕೊಡುತ್ತೆ. ನೀರಾವರಿ ಬಳಕೆ ವಿಧ ಅಂದರೆ ನೀರಾವರಿ ಇದೆಯಾ ಇಲ್ಲ ಅನ್ನೋದು ಇಲ್ಲಿ ಇನ್ಫಾರ್ಮೇಷನ್ ಹಾಕಬೇಕು. Irrigation source information, type of irrigation ಅಂತ ಕೊಟ್ಟಿದ್ದಾರೆ. ಇಲ್ಲಿ well, borewell, farm pond, river, canal ಅಂತ ಕೊಟ್ಟಿದ್ದಾರೆ. ಯಾವ ರೀತಿ ನಿಮ್ಮ ಒಂದು ಹೊಲದಲ್ಲಿ ನೀರಿನ ಒಂದು ಸೌಲಭ್ಯ ಇದೆ ಅಂತ ಇಲ್ಲಿ ಕೇಳ್ತಾ ಇದೆ. ಸೊ ನಿಮ್ಮ ಹೊಲದಲ್ಲಿ ಬೋರ್ವೆಲ್ ಹಾಕೋಕುವ ಅಥವಾ ಫಾರ್ಮ್ ಪಾಂಡ್, ರಿವರ್, ನದಿ ಇದೆಯಾ, ಕ್ಯಾನಲ್ ಇದೆಯಾ ಅಂತ ಕೇಳ್ತಾ ಇದೆ. ಸೊ ಇಲ್ಲಿ ನಿಮಗೆ ಯಾವ ಥರ ಬೇಕು ನಿಮಗೆ ಅನ್ನೋದಿಲ್ಲಿ ಹಾಕಬೇಕಾಗುತ್ತೆ. ಸೊ ನಮ್ಮ ಹೊಲದಲ್ಲಿ ಕೆನಲ್ ಇದೆ, ಕೆನಲಿಂದ ನಮಗೆ ಪಂಪ್ ಸೆಟ್ ಮುಖಾಂತರ ನೀರನ್ನು ತಗೋಬೇಕು. ಕೆನಲ್ ಅಂತ ಹಾಕೊಂಡಿದ್ದೀನಿ, ನಿಮ್ದು ಯಾವ್ದಿದೆ ಅದನ್ನು ಹಾಕ್ಕೊಳ್ಳಿ. ಅದ ನಂತರ ಇರಿಗೇಷನ್ ಸೋರ್ಸ್ ಡೆಪ್ತ್ ಅಂತ ಕೇಳ್ತಾ ಇದೆ. ಎಷ್ಟು ಫೀಟ್ ಆಳದೊಳಗೆ ಇದೆ ಅಂತ ಆಟೋಮೆಟಿಕ್ಕಾಗಿ ಸೆಲೆಕ್ಟ್ ಆಗಿದೆ. ಬಟ್ ಅಲ್ಲಿ ಎಷ್ಟಿದೆ ನಿಮಗೆ, ಎಷ್ಟು ಫೀಟು ಡೆಪ್ತು ವಿಡ್ತು ಎಷ್ಟಾಗುತ್ತೆ. Can ನಮಗೆ ಕೆನಲ್ ಹಾಕೊಂಡಿದ್ದೀನಿ, ವಿಡ್ತು ಬರುತ್ತೆ, ಎಷ್ಟು ದೂರ ಇದೆ ಅಂತ ಅದನ್ನು ನಾನು ಹಾಕ್ಕೊತೀನಿ. ಸೊ ನಿಮ್ಮದು ಬೋರ್ವೆಲ್ ಇದ್ದರೆ ಎಷ್ಟು ಫೀಟ್ ಡೆಪ್ತಲ್ಲಿ ನೀರು ಬರುತ್ತೆ ಅನ್ನೋದು ಎಲ್ಲ ಇನ್ಫಾರ್ಮೇಷನ್ ಹಾಕಬೇಕು. ಇಲ್ಲಿ ಇರಿಗೇಷನ್ ಮೋಡ್ ಅಂತ ಕೇಳ್ತಾ ಇದೆ. ಓಪನ್ನು, ಡ್ರಿಪ್ಪು, ಸ್ಪ್ರಿಂಕ್ಲರ್ ಅಂತಿದೆ, ಓಪನ್ ಅಂತ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಮತ್ತೆ ಕೆಳಗಡೆ ಕ್ರಾಪ್ ಡೀಟೇಲ್ಸ್ ಕೇಳ್ತಾ ಇದೆ. ಕ್ರಾಪ್ ಟೈಪು, ಪ್ರೀವಿಯಸ್ ಇಯರ್ ಏನು ಬೆಳೆದಿದ್ರೆ ನೀವು ಅದನ್ನು ಹಾಕಬೇಕು. ರಾಬಿ, ಖಾರಿಫ್ ಅಂತ ನಾನು ಖಾರಿಫ್ ಅಂತ ತೊಗೊಂಡಿನಿ. ನಂಬರ್ ಆಫ್ ಕ್ರಾಪ್ಸ್ ಅಂತ ಕೇಳ್ತಾ ಇದೆ, ಎಷ್ಟು ಬೆಳೆ ಬೆಳೀತಾ ಇದ್ದಾರೆ ವರ್ಷಕ್ಕೆ ಅಂತ ಇಲ್ಲಿ ಪ್ರೀವಿಯಸ್ ಇಯರ್ ಅಂತ ಕೇಳ್ತಾ ಇದೆ. ಎರಡು ಬೆಳೆನ ಅಥವಾ ಒಂದು ಬೆಳೆನ ಅಂತ ಕೇಳ್ತಾ ಇದ್ದೇವೆ. ನಾವು ಒಂದೇ ಬೆಳೆ ಬೆಳೀತಾ ಇದ್ದೀವಿ. ಮಳೆಗಾಲ ಚಳಿಗಾಲದಲ್ಲಿ ಅಷ್ಟೇ ಬರೋದು, ಬೇಸಿಗೆದಲ್ಲಿ ಬರೋದಿಲ್ಲ. ಸೊ ಹಾಗಾಗಿ ಒಂದೇ ಅಂತ ಹಾಕೊಂಡಿದ್ದೀನಿ. ಕ್ರಾಪ್ ಟೈಪು ಇಲ್ಲಿ ಲಾಸ್ಟ್ ಇಯರ್ ಅಂತ ಕೇಳ್ತಾ ಇದೆ, ಖಾರಿಫ್ ಅಂತ ಹಾಕೊಂಡಿದ್ದೀನಿ. Number of crops last year ಅಂತ ಕೇಳ್ತಾ ಇದೆ, ಒಂದೇ ಅಂತ ಹಾಕೊಂಡಿದ್ದೀನಿ. ಮತ್ತು ಕೆಳಗಡೆ ಸ್ಕ್ರಾಲ್ ಮಾಡಿ ಇಲ್ಲಿ ಮತ್ತೆ ರಿಕ್ವೈರ್ಡ್ ಪಂಪ್ ಡೀಟೇಲ್ಸ್ ಅಂತ ಬರ್ತಾ ಇದೆ. ಇಲ್ಲಿ ರಿಕ್ವೈರ್ಡ್ ಪಂಪ್ ಟೈಪ್ ಅಂತ ಕೇಳ್ತದೆ, ಡಿ ಸಿ ಅಂತ ಬಂದಿದೆ. Water level, depth of water in summer season ಅಂತ ಕೇಳ್ತಾ ಇದೆ. ಸೊ ಅದಾದ required pump set, required pump sub type ಅಂತ ಕೇಳ್ತಾ ಇದೆ. ಪಂಪ್ ಸಬ್ ಟೈಪು ಇಲ್ಲಿ ಸಬ್ಮರ್ಸಿಬಲ್ ಅಂತ ಕೇಳ್ತಾ ಇದೆ, ಆಟೋಮೆಟಿಕ್ ಸೆಲೆಕ್ಟ್ ಆಗಿದೆ. ಪಂಪ್ ಕ್ಯಾಟಗರಿ ವಾಟರ್ ಫೀಲ್ಡ್ ಅದು ಕೂಡ ಆಟೋಮೆಟಿಕ್ ಸೆಲೆಕ್ಟ್ ಆಗಿದೆ. ಪಂಪ್ ಕೆಪಾಸಿಟಿ ಇಲ್ಲಿ ತ್ರೀ ಎಚ್ ಪಿ, ಐದು ಎಚ್ ಪಿ, ಏಳು ಎಚ್ ಪಿ ಹಿಂಗೆ ಕೊಟ್ಟಿದ್ದಾರೆ. ನಮಗೆ ತ್ರೀ ಎಚ್ ಪಿ ಸಾಕು. ಇಲ್ಲಿ ನಿಮಗೆ ಬೇಕಾದ್ರೆ ಐದು ಎಚ್ ಪಿ ಕೂಡ ತೊಗೋಬೋದು. ನಂತರ ವಾಟರ್ ಲೆವೆಲ್ ಅಂತ ಕೇಳ್ತಾ ಇದೆ. Depth water in summer season ಅಂತ ಕೇಳ್ತಾ ಇದೆ. ಸೊ ನಿಮಗೆ ಇಲ್ಲಿ ಪಂಪ್ ಸೆಟ್ ಹಾಕೋದಕ್ಕೆ ಎಷ್ಟು ಡೆಪ್ತ್ ಒಳಗಡೆ ನೀರು ಸಿಗುತ್ತೆ ಆ ಒಂದು ಡೆಪ್ತ್ ನಮ್ಮ ಫೀಟ್ ಲೆಕ್ಕದಲ್ಲಿ ಹಾಕಬೇಕಾಗುತ್ತೆ. ಸೊ ಅದಾದ ನಂತರ water level depth water in rainy season ಅಂತ ಕೇಳ್ತಾ ಇದೆ. ಮಳೆಗಾಲದಲ್ಲಿ ಎಷ್ಟು ಫೀಟಿಗೆ ಬರುತ್ತೆ ಅಂತ ಅದನ್ನು ಕೂಡ ಇಲ್ಲಿ ಹಾಕಬೇಕು.
ನಂತರ ವಾಟರ್ ಥ್ರೋಪುಟ್ ರಿಕ್ವೈರ್ಡ್ ಅಂತ ಕೇಳ್ತದೆ, ಲೀಟರ್ಸ್ ಇವೆಲ್ಲ ರಿಕ್ವೈರ್ಡ್ ಏನಿಲ್ಲ, ಸ್ಟಾರ್ ಮಾರ್ಕ್ ರೆಡ್ ಕಲರಲ್ಲಿ ಏನಿಲ್ಲ, ತುಂಬೋದು ಬಿಡ್ಬೋದು ಇದನ್ನು ಹಾಗೆ. ಮತ್ತು ಇಲ್ಲಿ ಸೋಲಾರ್ ಅಗ್ರಿಕಲ್ಚರ್ ಪಂಪ್ ಕಾಸ್ಟ್ ಅಂತ ಕೇಳ್ತಾ ಇದೆ. ಇಲ್ಲಿ ಎರಡು ಲಕ್ಷ ನೋಡಿ ಎಷ್ಟು ಕಾಸ್ಟ್ ಆಗುತ್ತೆ ಅದಕ್ಕೆ ಅಂದರೆ ಎರಡು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ಅಂತ ತೋರಿಸ್ತಾ ಇದೆ. ಎರಡು ಲಕ್ಷ ಅರವತ್ತೆರಡು ಸಾವಿರ ರೂಪಾಯಿ ಟೋಟಲ್ ನಿಮಗೆ ಕಾಸ್ಟ್ ಆಗುತ್ತೆ ಅಂತ ಬರ್ತಾ ಇದೆ. ಇಲ್ಲಿ ಸಬ್ಸಿಡಿ ಕೂಡ ಸಿಗುತ್ತೆ ಇದರಲ್ಲಿ ನಿಮಗೆ. ಸೊ ಸ್ಟೇಟ್ ಗೌರ್ಮೆಂಟ್ ಶೇರ್ ಅಂತ ಕೊಡ್ತಾ ಅರ್ಧದಷ್ಟು ಇಲ್ಲಿ ನೋಡಿ, ರಾಜ್ಯ ಸರ್ಕಾರದ ಸ್ಟೇಟ್ ಗೌರ್ಮೆಂಟ್ ಶೇರು ಎರಡು ಲಕ್ಷ ಅರವತ್ತೆರಡು ಸಾವಿರದಲ್ಲಿ ಒಂದು ಲಕ್ಷ ಮೂವತ್ತೊಂದು ಸಾವಿರ ರೂಪಾಯಿ ನಿಮಗೆ ಇಲ್ಲಿ ಕರ್ನಾಟಕ ಸರ್ಕಾರದ ಒಂದು ಬಂಡವಾಳ. ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಶೇರ್ ನೋಡಿ ಮೂವತ್ತು ಪರ್ಸೆಂಟು ಎಪ್ಪತ್ತೆಂಟು ಸಾವಿರ ಆರುನೂರ ಅರವತ್ತು ರೂಪಾಯಿ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಡುತ್ತೆ. ಒಂದು ಲಕ್ಷ ಮೂವತ್ತೊಂದು ಸಾವಿರ ಇದು ಕೊಡುತ್ತೆ. ಸೊ ನೀವು ಬೆನಿಫಿಷರಿ ಶೇರು ಕೇವಲ ಐವತ್ತೆರಡು ಸಾವಿರ ರೂಪಾಯಿ ಹಾಕ್ಬೇಕು ನಿಮಗೆ. ಎರಡು ಲಕ್ಷ ಅರವತ್ತು ಸಾವಿರದಲ್ಲಿ ಕೇವಲ ಐವತ್ತು ಸಾವಿರ ರೂಪಾಯಿ ನಿಮ್ಮ ಒಂದು ರೈತರ ಒಂದು ಬಂಡವಾಳ ಇರುತ್ತೆ. ಈ ರೀತಿಯಾಗಿರುತ್ತೆ ನಿಮಗೆ ನೋಡಿ. ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಸೇರಿ ನಿಮಗೆ ಎರಡು ಲಕ್ಷದವರೆಗೂ ನಿಮಗೆ ಸಬ್ಸಿಡಿಯನ್ನು ಕೊಡಲಾಗ್ತಾ ಇದೆ. ಕೇವಲ ಐವತ್ತು ಸಾವಿರ ರೂಪಾಯಿ ನಿಮಗೆ ಕಟ್ಟಬೇಕು. ಇಲ್ಲಿ ಪಂಪ್ ಜಿ ಎಸ್ ಟಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. Amount to be pay at beneficiary ಅಂತ ಕೊಟ್ಟಿದ್ದಾರೆ. ಎಷ್ಟು ನೀವು ಪೇ ಮಾಡಬೇಕು ಅನ್ನೋದು ನಿಮಗೆ ಇಲ್ಲಿ ತೋರಿಸ್ತಾ ಇದೆ ನೋಡಿ. Amount to be pay by beneficiary ಅಂತ ಐವತ್ತೊಂಬತ್ತು ಸಾವಿರ ರೂಪಾಯಿ ನಾವು ಪೇ ಮಾಡ್ಬೇಕಂತ ಇಲ್ಲಿ ಬಂದಿದೆ. ಎರಡು ಲಕ್ಷ ಅರವತ್ತೆರಡು ಸಾವಿರದಲ್ಲಿ ಐವತ್ತೊಂಬತ್ತು ಸಾವಿರ ನಾವು ಪೇ ಮಾಡಬೇಕು. ಎರಡು ಲಕ್ಷ ನಮಗೆ ಈ ಒಂದು ಸಬ್ಸಿಡಿ ಸಿಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಸ್ಕೀಮ್ ಒಳ್ಳೆ ಒಂದು ಸ್ಕೀಮು ರೈತರಿಗಿದು. ಸೊ ಅದಾದ ನಂತರ ಮತ್ತೆ ಕೆಳಗಡೆ ಸ್ಕ್ರಾ ಸ್ಕ್ರಾಲ್ ಮಾಡಿ ಬ್ಯಾಂಕ್ ಡೀಟೇಲ್ಸ್ ಕೇಳುತ್ತೆ. ಇಲ್ಲಿ ಬ್ಯಾಂಕ್ ಡೀಟೇಲ್ಸನ್ನು ಎಂಟರ್ ಮಾಡಿ. ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸು ಇಲ್ಲಿ ಮೊದಲಿಗೆ ಅಕೌಂಟ್ ನಂಬರ್ ಹಾಕಿ, bank account number, account holders name, type account, saving ಅಂತಿದೆ. ಕರೆಂಟ್ ಅಕೌಂಟ್ ಸೇವಿಂಗ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡಿ ಅದನ್ನು I F S code hockey. I F S code ಹಾಕಿದರೆ ನಿಮಗೆ ಆಟೋಮೆಟಿಕ್ಕಾಗಿ bank name, M R I code, branch name ಮತ್ತು ಬ್ರ್ಯಾಂಚ್ ಸಿಟಿ ಆಟೋಮೆಟಿಕ್ಕಾಗಿ ತಾನೇ ಇಲ್ಲೆಲ್ಲ ಫಿಲಪ್ ಆಗಿ ಹೋಗುತ್ತೆ. ಸೊ ಅದಾದ ನಂತರ ಸ್ಕ್ಯಾನ್ ಆ್ಯಂಡ್ ಅಪ್ಲೋಡ್ ಅಂತ ಕೇಳ್ತಾ ಇದೆ. ಇಲ್ಲಿ ನಿಮ್ಮ ಒಂದು ಪಾಣಿಯನ್ನು ಅಪ್ಲೋಡ್ ಮಾಡಬೇಕು. ಅದಾದ ನಂತರ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ ಎರಡು ಎಮ್ ಬಿಕ್ಕಿಂತ ಒಳಗಡೆ ಸ್ಕ್ಯಾನ್ ಮಾಡ್ಕೊಂಡು ಜೆ ಪಿ ಜಿ ಆಗಿರ್ಬೋದು, ಪಿ ಎನ್ ಜಿ ಆಗಿರ್ಬೋದು, ಪಿ ಡಿ ಎಫ್ ಆಗಿರ್ಬೋದು, ಯಾವುದಾನ ಒಂದರಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಫಾರ್ಮೇಟಲ್ಲಿ ಆಧಾರ್ ಕಾರ್ಡು, ಪಾಣಿ ಮತ್ತು ಎನ್ ಒ ಸಿ ಅಂತ ಕೇಳ್ತಾ ಇದೆ. If the name of the collector is different from the name in R T C in the case of such a forest land ಅಂತ ಬಂದಿದೆ. ಇದು ನಿಮಗೆ ಎನ್ ಒ ಸಿ ಅನ್ನೋ ಅವಶ್ಯಕತೆ ಇರುವುದಿಲ್ಲ. ಇದನ್ನು ಸ್ಟಾರ್ ಮಾರ್ಕ್ ಏನಿಲ್ಲ, ಅಪ್ಲೋಡ್ ಮಾಡ್ಬೋದು, ಬಿಡ್ಬೋದು, ನಿಮಗೆ ಇದೇನು ಅವಶ್ಯಕತೆ ಇಲ್ಲ. ಸೊ ಅದಂತರ ಇಲ್ಲಿ ಸರ್ಟಿಫಿಕೇಟ್ ಕೇಳುತ್ತೆ. ನೀವು ಎಸ್ ಸಿ ಎಸ್ ಟಿ ಅವರಾಗಿದ್ದರೆ ಇಲ್ಲಿ ನಿಮಗೆ ಸರ್ಟಿಫಿಕೇಟ್, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟು ಅಪ್ಲೋಡನ್ನು ಮಾಡಬೇಕಾಗುತ್ತೆ.
ಇವೆಲ್ಲಸನ್ನು ಸ್ಕ್ಯಾನ್ ಮಾಡಿಕೊಂಡು ಅಪ್ಲೋಡನ್ನು ಮಾಡ್ಕೊಳ್ಳಿ. ಅಪ್ಲೋಡ್ ಮಾಡಿದ ನಂತರ ಮತ್ತೆ ಕೆಳಗಡೆ ಸ್ಕ್ರಾಲ್ ಮಾಡಿ, ಅಂಡರ್ಟೇಕಿಂಗ್ ಇದೆ, ಎಲ್ಲ ಇಲ್ಲಿ ಓದ್ಕೊಳ್ಳಿ. ಓದ್ಕೊಂಡು ಡಿಕ್ಲರೇಷನ್ನ ಟಿಕ್ ಮಾಡಿ. ಟಿಕ್ ಮಾಡಿದ ನಂತರ ಸಬ್ಮಿಟ್ ಅಪ್ಲಿಕೇಶನ್ ಅಂತಿದೆ ನೋಡಿ, ಈ ಒಂದು ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಅಂತ ಕೊಟ್ಟ ನಂತರ ಈ ರೀತಿಯಾಗಿ ಬರುತ್ತೆ. Are you sure do you want to submit the details ಅಂತ, ಎಸ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಸ್ವಲ್ಪ ಲೋಡಿಂಗ್ ತಗೊಳುತ್ತೆ, ವೇಟ್ ಮಾಡಿ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸ್ಸು ಸಬ್ಮಿಟೆಡ್ ಅಂತ ಬಂದಿದೆ. ಮತ್ತು ಇಲ್ಲಿ ರಿಕ್ವೆಸ್ಟ್ ಫಾರ್ ಸ್ಯಾಂಕ್ಷನ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹಂಗೆ ಇಲ್ಲಿ ಡೌನ್ಲೋಡ್ ಅಪ್ಲಿಕೇಶನ್ ಅಂತಿದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ ನಿಮಗೊಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಮತ್ತು ಇಲ್ಲಿ ಸ್ಯಾಂಕ್ಷನ್ ರಿಕ್ವೆಸ್ಟ್ ಕೂಡ ಒಂದು ಕ್ಲಿಕ್ ಮಾಡಿ ನಿಮಗೊಂದು ಪಿ ಡಿ ಎಫ್ ಅನ್ನು ಕೂಡ ಪ್ರಿಂಟ್ ತಗೊಳ್ಳಿ. ಅಪ್ಲಿಕೇಶನ್ ಡೌನ್ಲೋಡ್ಸಲ್ಲಿ ನಿಮಗೆ ಒಂದು ಪಿ ಡಿ ಎಫ್ ಕೂಡ ಸೇವ್ ಆಗಿದೆ. ಡೌನ್ ಅಂತ ಕ್ಲಿಕ್ ಮಾಡ್ಕೊಂಡಿದ್ದು ಒಂದು ಪ್ರಿಂಟ್ ಇದನ್ನು ಕೂಡ ಪ್ರಿಂಟನ್ನು ತಗೊಳ್ಳಿ. ರಿಕ್ವೆಸ್ಟ್ ಸ್ಯಾಂಕ್ಷನ್ ಅಂತಿದೆ ನೋಡಿ, ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಡೌನ್ಲೋಡ್ ಅಪ್ಲಿಕೇಶನ್ ತಗೊಳ್ಳಿ. ಈ ರೀತಿಯಾಗಿ ನೀವು ತುಂಬ ಈಸಿಯಾಗಿ ಸೋಲಾರ್ ಪಂಪ್ ಸೆಟ್ಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ತಿಳಿಸ್ಕೊಟ್ಟಿದ್ದೀನಿ. ಪಿ ಎಂ ಕುಸುಮ ಬಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ. ಇದರಲ್ಲಿ ಏನಾದರೂ ನಿಮಗೆ ಗೊತ್ತಾಗಿಲ್ಲ, ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೀನಿ. ಉಚಿತವಾಗಿ ಯಾವುದೇ ಒಂದು ಆನ್ಲೈನ್ ಸೆಂಟ್ರಿಗೆ ಹೋಗದೆ ನೀವೇ ನಿಮ್ಮ ಮೊಬೈಲ್ನಲ್ಲೇ ಅಪ್ಲಿಕೇಶನ್ ಹಾಕೋಬೋದು ಸ್ನೇಹಿತರೆ, ತುಂಬ ಈಸಿಯಾಗಿ. ಈ ಒಂದು ಮಾಹಿತಿ ಅಪ್ಲಿಕೇಶನ್ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಈ ಥರ ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ, thank you, thanks for the watching.